ಹಾಯ್ ಸ್ನೇಹಿತರೆ, ನಮಸ್ತೆ. ಅಡುಗೆ ಮಾಡುವಾಗ, ತಿಂಡಿ ಮಾಡುವಾಗ ಕೆಲವೊಮ್ಮೆ ತಲೆ ಕೆಟ್ಟೋಗುತ್ತೆ. ಮಕ್ಕಳು ಉಪ್ಪಿಟ್ಟು ಅಯ್ಯೋ ಅದು ಬೇಡ, ಇದಾ ಅದು ಬೇಡ ಅಂತ ಹೇಳ್ತಾರೆ. ಆವಾಗ ಏನು ಮಾಡಬೇಕು, ಒಂದೇ ಥರದ್ದು ಮಾಡಿ ಬೇಸರ ಆಗಿರುತ್ತೆ. ಅದ್ರ ಜೊತೇಲಿ ಮಕ್ಕಳು ತರಕಾರಿ ತಿನ್ನಲ್ಲ ಅನ್ನೋ ಕಂಪ್ಲೇಂಟ್ ನಿಮಗಿರುತ್ತೆ. ಅದಕ್ಕೆ ಮಕ್ಕಳು ತರಕಾರಿನೂ ತಿನ್ನಬೇಕು, ಅದು ರುಚಿಯಾಗೂ ಇರಬೇಕು. ಅದಕ್ಕೆ ಏನಪ್ಪ ಮಾಡಿ ಅಂತ ಅಂದರೆ, ಒಂದಷ್ಟು ಅಕ್ಕಿ ಅಥವಾ ಅಕ್ಕಿಯ ನುಚ್ಚನ್ನು ಹುರ್ಕೊಳ್ಳಿ. ನೋಡಿ, ನಾನಿಲ್ಲಿ ಹುರಿದು ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಫಸ್ಟಿಗೆ ಎಣ್ಣೆ ಹಾಕಿ, ಅದಕ್ಕೆ ಸಾಸಿವೆ ಹಾಕಿ, ಅದು ಸಿಡಿದ ಮೇಲೆ ಜೀರಿಗೆ ಹಾಕಿ, ಜೀರಿಗೆ ಹಾಕಿದ ನಂತರ ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಹೆಸರುಬೇಳೆನೂ ಹಾಕ್ಬೋದು. ನೀವು ಬೇಕಂದರೆ ಹಸಿ ಬಟಾಣಿ ಅಥವಾ ಹಸಿ ಅವರೆಕಾಳಿದ್ರೆ ಅದನ್ನು ಹಾಕ್ಕೋಬೋದು, ಇಲ್ಲ ಬಟಾಣಿನ ನೆನ್ನೆ ನೆನೆಸ್ಬಿಟ್ಟು ಅದನ್ನು ಬೇಕಾದರೆ ಹಾಕ್ಕೋಬೋದು. ಹಾಕಿದ ನಂತರ ಅದಕ್ಕೆ ತರಕಾರಿಗಳು, ಆಲೂಗಡ್ಡೆ ಮತ್ತು ಬೀನ್ಸು, ಕ್ಯಾರೆಟು, ಟೊಮೊಟೊ ಎಲ್ಲ ಥರದ ತರಕಾರಿನ ಹಾಕಿ, ಹಾಕಾದ್ಮೇಲೆ ಏನು ಮಾಡಿ, ಕ್ಲೀನಾಗಿ ಅದನ್ನು ಫ್ರೈ ಮಾಡ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀರ ಅಲ್ವಾ, ಹಸಿಮೆಣ್ಸಿನ್ಕಾಯಿನ ಫಸ್ಟ್ ಹಾಕಿರ್ತೀರ. ಬೇಕಂದರೆ ಬೆಳ್ಳುಳ್ಳಿ ಸಮೇತ ಹಾಕ್ಕೋಬೋದು. ಅದಷ್ಟು ಹಾಕಿದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಅಂದರೆ ನೀವು ಎಷ್ಟು ಮಾಡ್ತಾಯಿದ್ದೀರಾ ಅದೇ ಥರ. ಉಪ್ಪಿಟ್ಟಿಗೆ ಹೇಗೆ ಒಂದು ಲೋಟಕ್ಕೆ ರವೆಗೆ ಎರಡು ಲೋಟ ನೀರನ್ನು ಹಾಕ್ತೀರೋ ಅದೇ ಥರ ಇಲ್ಲೂ ಸಹ ನೀವು ಒಂದು ಲೋಟ ಏನು ಅಕ್ಕಿ ಹುರ್ಕೊಂಡಿದ್ದೀವಿ, ಆ ಒಂದು ಲೋಟಕ್ಕೆ ನೀವು ಎರಡು ಲೋಟ ನೀರನ್ನು ಹಾಕ್ಕೋಬೋದು. ನೀರನ್ನೇನಾದರೂ ನೀವು ಮರಳಿಸ್ಕೊಂಡಿದ್ರೆ ಒಂದೂವರೆ ಲೋಟ ನೀರು ಮಾತ್ರ ಸಾಕಾಗುತ್ತೆ. ಮಕ್ಕಳು ತುಂಬ ಖುಷಿಯಾಗೂ ತಿಂತಾರೆ. ಅದ್ರ ಜೊತೇಲಿ ಓ ಉಪ್ಪಿಟ್ಟ ಅಂತೇಳಿ ಮೂಗು ಎಳಿತಾರಲ್ಲ, ಆ ಥರನೂ ಆಗಲ್ಲ. ನೀವು ಇದನ್ನು ನುಚ್ಚಕ್ಕಿಲೇ ಮಾಡಬೇಕು ಅಂತೇನಿಲ್ಲ, ಉಂಡೆ ಅಕ್ಕಿಲಿ ಸಮೇತ ಮಾಡ್ಬೋದು. ನೋಡಿ, ಇವಾಗ ನೀರು ಹಾಕಿದ್ದೀನಿ. ನೀರು ಹಾಕಿಬಿಟ್ಟು ಅದು ಚೆನ್ನಾಗಿ ಕುದಿಬೇಕು. ಸ್ವಲ್ಪ ಕುದ್ದ ನಂತರ ಕುದಿಯೋಕೆ ಬಂದ ಮೇಲೆ ಅಕ್ಕಿನ ಹಾಕಬೇಕು. ಸಾಂಬಾರು ಸೊಪ್ಪನ್ನು ಹಾಕ್ಬೋದು. ಹಾಗೆ ಬೇಕಂದರೆ ಕಾಯಿ ತುರಿನ ಹಾಕ್ಬೋದು. ಬೇಡ ನಿಮಗೆ ಕಾಯಿ ತುರಿ ಇಷ್ಟ ಆಗಲ್ಲ ಅಂತಂದರೆ ಕಾಯಿ ತುರಿನ ಬೇಕಾದರೆ ಬಿಡ್ಬೋದು. ಒಟ್ಟಾರೆ ರುಚಿಕಟ್ಟಾದಂತಹ ಒಂದು ಅಕ್ಕಿ ಉಸ್ಲಿ ಅಂತನಾದ್ರು ಇದನ್ನು ಕರಿಬೋದು ನೀವು. ಆ ಕಡೆ ಕೆಲವೊಬ್ಬರು ಬೇಯಿಸ್ಲಕ್ಕಿ ಅಂತಲೂ ಕರೀತಾರೆ. ಈಗಿದು ಕುದೀತಾ ಇದೆ, ಕುದಿಯೋಕ್ಕೆ ಬಿಡೋಣ ಮುಚ್ಚಿಬಿಟ್ಟು. ನೋಡಿ, ಇವಾಗ ಇದು ಮರಳೋದಿಕ್ಕೆ ಅಥವಾ ಕುದಿಯೋದಕ್ಕೆ ಪ್ರಾರಂಭ ಆಗಿದೆ. ಇವಾಗ ಹುರಿದಿಟ್ಕೊಂಡಿದ್ರಲ್ಲ ಆ ಅಕ್ಕಿಯನ್ನು ಹಾಕಿ. ನಾನು ಒಂದು ಮೂರು ಲೋಟ ಅಕ್ಕಿಯಲ್ಲಿ ಮಾಡ್ತಾಯಿದ್ದೀನಿ. ಆರು ಲೋಟ ನೀರನ್ನು ಹಾಕಿದ್ದೀನಿ. ಇವಾಗ ಅಕ್ಕಿಯನ್ನು ಹಾಕಿದ್ದೀವಿ.
ತುಂಬ ಜನ ಕೇಳ್ತಾರೆ, ನಾವು ಮಾಡಿದ್ರೆ ಚೆನ್ನಾಗಿರಲ್ಲ, ನೀವು ಮಾಡಿದ್ರೆ ಯಾಕೆ ಚೆನ್ನಾಗಿರುತ್ತೆ ಅಂತೇಳಿ. ಯಾರೇ ಮಾಡಿದ್ರು, ಯಾವ ಕೆಲಸ ಮಾಡಿದ್ರು ಅದರಲ್ಲಿ ಬದ್ಧತೆ ಇದ್ದರೆ, ಜೊತೆಗೆ ಇನ್ವಾಲ್ವ್ಮೆಂಟ್ ಇದ್ದರೆ, ಮತ್ತು ನಾನು ಮಾಡೋ ಅಡುಗೆ ಬೇರೆಯವ್ರಿಗೆ ಇಷ್ಟ ಆಗಬೇಕು ಅನ್ನೋ ಥರ ಇದ್ದರೆ ಎಲ್ಲನೂ ಚೆನ್ನಾಗಿ ಆಗುತ್ತೆ. ಈಗ ಇದನ್ನು ಮತ್ತೆ ಮುಚ್ಚೋಣ. ನೋಡಿ, ರೆಡಿಯಾಗಿದೆ. ಇದಕ್ಕೆ ಕೊನೆಗೆ ಸ್ವಲ್ಪ ಸಾಂಬಾರು ಸೊಪ್ಪು ಅಥವಾ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಬಿಸಿ ಬಿಸಿಯಾಗಿ ಬಡಿಸ್ಕೊಂಡು ತಿನ್ಬೋದು. ತಣ್ಣಗಾದ್ರೂ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಡಬ್ಬಿಗೂ ತೊಗೊಂಡೋಗ್ಬೋದು. ಸ್ವಲ್ಪ ಉಪ್ಪಿನಕಾಯಿ ಜೊತೆಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಉಪ್ಪಿನಕಾಯಿ ಇಷ್ಟ ಇಲ್ಲದಿದ್ದವರು ಹಾಗೆ ತಿನ್ಬೋದು, ಚೆನ್ನಾಗಿರುತ್ತೆ. ಮಕ್ಳಿಗೂ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ. ನಾನು ಮಾಡ್ತಾ ಇರೋ ಅಡುಗೆಯ ಮೊದಲ ವಿಡಿಯೋ ಇದು. ದಯವಿಟ್ಟು ಇಷ್ಟ ಆದರೆ ನೀವು ಮಾಡಿ, ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. Thank you.